ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಒಂದು ಕುಂಡ್ಲಿ ಬಂದು ತೊಗೊಂಬಂದಿದ್ದೀನಿ. ನಮ್ಮ ಜೀವನದಲ್ಲಿ ಬಹಳ ಬಹಳ ಮುಖ್ಯವಾದಂಥ ಒಂದು ವಿಚಾರ ಮತ್ತು ಒಂದು ಮನುಷ್ಯನ ಜೀವನದಲ್ಲಿ ಬಹಳ ಅತ್ಯಂತ ಪ್ರಬಲವಾದ ವಿಚಾರ ಅಂದರೆ ಸಂತಾನ ವಿಚಾರ. ಅದರಲ್ಲೂ ಮಕ್ಕಳು. ಮಕ್ಕಳಿಲ್ದವ್ರಿಗೆ ಮಕ್ಕಳಾಗೋದೇ ಒಂದು ಭಾಗ್ಯ. ಮಕ್ಕಳಾದರೆ ಅವ್ರನ್ನ ಸಾಕಿ ಸಲುಗಿ ಅವ್ರನ್ನ ಬೆಳೆದು ದೊಡ್ಡದು ಮಾಡಿ ಅವರಿಂದ ನಾವು ಸಾಧನೆ ನೋಡಿದ್ರೆ ನಮಗೆ ಅದೊಂದು ತೃಪ್ತಿ. ಅದೇ ರೀತಿ ಜಾತಕದಲ್ಲಿ ಮಕ್ಕಳೇ ತಂದೆ ತಾಯಿ ಶತ್ರುಗಳಾಗ್ಬಿಡ್ತಾರೆ. ಅಥವಾ ತಂದೆಗೂ ತಾಯಿಗೂ ಮಕ್ಳಿಗೂ ಬೆಳೀತಾ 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 ಒಂಥರ ಮನಸ್ತಾಪ ಉಂಟಾಗ್ಬಿಡುತ್ತೆ. ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ತಾಯಿ ತಂದೆ ಮಾತು ಕೇಳೋದೇ ಇಲ್ಲ. ಇಲ್ಲ ಮಕ್ಕಳು ಬೇರೆ ಚಟಗಳಿಗೆ ಬಲಿ ಆಗ್ಬಿಟ್ಟು ತಂದೆ ತಾಯಿಗೆ ಶತ್ರು ಆಗ್ಬಿಡ್ತಾರೆ, ದೂರ ಆಗ್ಬಿಡ್ತಾರೆ. ಅವ್ರು ಹೇಳಿದ ರೀತಿ ಇವ್ರು ನೋಡ್ಕೊಳ್ಳೋದಿಲ್ಲ. ಇದು ತುಂಬಾ ಕಾಡ್ಬಿಡುತ್ತೆ ತಂದೆಗಾಗಲಿ ತಾಯಿಗಾಗಲಿ. ಅಷ್ಟು ಪ್ರೀತಿಯಿಂದ ಸಾಕಿರ್ತೀವಿ, ಮತ್ತು ಯಾಕೆ ರೀತಿ ಮಕ್ಕಳು ಇದಾಗ್ಬಿಡ್ತಾರೆ? ಬೆಳೀತಾ ಬೆಳೀತಾ ಬೆಳವಣಿಗೆಯಲ್ಲಿ ಚಿಕ್ಕ ಮಕ್ಕಳಾಗಿದ್ದ ಚೆನ್ನಾಗಿರ್ತಾರೆ, ಬೆಳೀತಾ ಬೆಳೀತಾ ವಯಸ್ಸಾಗ್ತಾ ಆಗ್ತಾ ಯಾಕೆ ಈ ರೀತಿ ಶತ್ರುಗಳಾಗ್ತಾರೆ? ತಂದೆ ತಾಯಿ ಮಾತಿಗೆ ಯಾಕೆ ತಿರಸ್ಕಾರ ಕೊಡ್ತಾರೆ? ಅವ್ರು ಹೇಳಿದ ರೀತಿ ಯಾಕೆ ಕೇಳೋದಿಲ್ಲ? ಏನು ಸಮಸ್ಯೆ ಆಗುತ್ತೆ? ಜಾತಕದಲ್ಲಿ ಯಾವ ರೀತಿ ಒಂದು ಗ್ರಹಗಳ ಪರಿಸ್ಥಿತಿ ಇದ್ದರೆ ಈ ರೀತಿ ಆಗುತ್ತೆ ಅಂತ ನಾವು ತಿಳ್ಕೊಬೇಕು. ಇದು ಕರ್ಮ ಏನೂ ಮಾಡೋಕ್ಕಾಗಲ್ಲ. ಇದು ಮಕ್ಕಳದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ತಂದೆ ತಾಯಿಗಳ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವ್ರವ್ರ ಕರ್ಮ ಹೊತ್ಕೊಂಬಂದಿರ್ತಾರೆ, ಅದನ್ನು ಅನುಭವಿಸ್ಲೇಬೇಕು. ಅದಕ್ಕಾಗಿ ಆ ರೀತಿ ಆಗುತ್ತೆ. ಕೆಲವೊಂದು ಮಕ್ಕಳು ದೇವರಂಥ ಮಕ್ಕಳು ಇರ್ತವೆ, ಕೆ ತಂದೆ ತಾಯಿಗೆ ಹಾಕಿದ ಗೆರೆ ದಾಟೋದಿಲ್ಲ ಅಂತ ಅಂಥ ಜಾತಕಗಳು ಇರ್ತವೆ, ಅಂಥ ಮಕ್ಕಳು ಇರ್ತಾರೆ. ಇನ್ನು ಕೆಲವು ಮಕ್ಕಳು ಅಂತೂ ನಮಗೆ ಏನಕ್ಕಾದ್ರೂ ಹುಟ್ಟುತ್ತವೋ ನಮ್ಮ ಹೊಟ್ಟೆಯಲ್ಲಿ ಅಂತಲೇ ತಂದೆ ತಾಯಿಗಳು ಬೈಕೋತಾರೆ, ಆ ಥರ ಮಕ್ಕಳು ಇರ್ತಾರೆ. ಅದರ ಬಗ್ಗೆ ಸ್ವಲ್ಪ ನೋಡಿ, ನನ್ನ ಟೈಟ್ಲ್ ಅದೇ ಹೇಳ್ತಾ ಇದೆ, ಮಕ್ಕಳೇ ಶತ್ರುಗಳಾಗುವುದು ಅಂತ. ಅದನ್ನೇ ತೊಗೊಂಬಂದಿದ್ದೀನಿ. ಅದು ಯಾವ ರೀತಿ ಆಗುತ್ತೆ, ಫಾರ್ ಎಕ್ಸಾಂಪಲ್ ನಮ್ಮ ಜಾತಕದಲ್ಲಿ ಯಾವ್ಯಾವ ಥರ ಪ್ರಭಾವಗಳಿದ್ದರೆ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ನಾವು ಮಕ್ಕಳ ವಿಚಾರ ಮಾತಾಡೋದಾದರೆ, ನಮ್ಮ ಜ ಯಾವುದೇ ಒಂದು ಕುಂಡಲಿಯಲ್ಲಿ, ಭಾವಕುಂಡಲಿಯಲ್ಲಿ ಪಂಚಮ ಸ್ಥಾನ ನೋಡ್ತೀವಿ. ಪಂಚಮ ಸ್ಥಾನ ಅಂದರೆ ಪುತ್ರ ಸಂತಾನ ಸ್ಥಾನ ಅಂತ, ಮಕ್ಕಳು ಸಂತಾನ. ಆ ಅಲ್ಲಿ ಆ ಜಾಗ ನೋಡಿ, ಪಂಚಮ ಮನೆ ಐದನೇ ಮನೆ ನೋಡಿದ್ರೆ ಮಕ್ಕಳ ಪರಿಸ್ಥಿತಿ ನಮ್ಗೆ ಅರ್ಥ ಆಗ್ಬಿಡುತ್ತೆ. ಆ ಐದು ಮತ್ತೆ ಹನ್ನೊಂದು ನೋಡಬೇಕು. ಹನ್ನೊಂದನೇ ಮನೆ ನೋಡೋದ್ರಿಂದ, ಏಕೆ ಹನ್ನೊಂದು ಮನೆ ಅಂದರೆ ಲಗ್ನಕ್ಕೆ ಸಪ್ತಮ ಏಳು ಅಂದರೆ ಇದು ಇದು ಫಾರ್ ಎಕ್ಸಾಂಪಲ್ ಒಂದು ಗಂಡಸು ಜಾತಕ ಅಂದರೆ ಲಗ್ನ ಅಂದರೆ ಆ ವ್ಯಕ್ತಿ, ಆ ವ್ಯಕ್ತಿಯ ಏಳನೇ ಮನೆ ಅವನ ಹೆಂಡತಿ ಮನೆ, ಅವನ ಹೆಂಡತಿಯಿಂದ ಪಂಚಮ ಮನೆ ಆ ಮಕ್ಕಳು, ಅವರು ಗಂಡ ಹೆಂಡತಿಯ ಮಕ್ಕಳು. ಸೊ ಇವನ ಪಂಚಮಕ್ಕೆ ಇವನ್ ಇವನ ಜಾತಕದಲ್ಲಿ ಮಕ್ಕಳು, ಇವನ ಹೆಂಡತಿ ಇವನ ಇವನ ಸಪ್ತಮದ ಪಂಚಮಕ್ಕೆ ಇವರ ಹೆಂಡತಿಯ ಜಾತಕದ ಮಕ್ಕಳು. ಸೊ ಹಂಗಾಗಿ ಎರಡೂ ಅಂಶಗಳಿಂದ ನೋಡಿದಾಗ ನಾವು ಎಲ್ಲಿ ಸಮಸ್ಯೆ ಕಾ ಕಾಡ್ತಾ ಇದೆ ನಮ್ಗೆ ಯಾವ ರೀತಿ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗ್ಬಿಡುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಈಗ ನೋಡಿ, ಇದು ಬಂದು ತುಲಾ ಲಗ್ನ. ತುಲಾ ಲಗ್ನಾಧಿಪತಿ ಶುಕ್ರ ಇದಕ್ಕೆ. ಮತ್ತೆ ತುಲಾ ಲಗ್ನಕ್ಕೆ ನಾವು ಪ ಸಂತಾನ ವಿಚಾರ, ಮಕ್ಕಳ ವಿಚಾರ ನೋಡ್ಬೇಕಾದ್ರೆ ಪಂಚಮ ನೋಡಬೇಕು. ನೋಡಿ ಈಗ ಒಂದು ಎರಡು ಮೂರು ನಾಲ್ಕು ಐದು, ನೋಡಿ, ತುಲಾ ಲಗ್ನಕ್ಕೆ ಪಂಚಮ ಸ್ಥಾನ ಬಂದು ಕುಂಭರಾಶಿ. ಇದು ಕುಂಭರಾಶಿ. ಕುಂಭರಾಶಿ ಅಧಿಪತಿ ಯಾರು? ಶನಿ. ಸೊ ಇವಾಗ ಪಂಚಮ ನಮ್ಮ ಮಕ್ಕಳು ಇಲ್ಲಿ ನಮ್ಮ ಶತ್ರುಗಳಾಗ್ತಾರೆ ಅಥವಾ ಮಕ್ಕಳು ಇಲ್ಲಿ ಕೆಟ್ಟವರಾಗ್ತಾರೆ ಅನ್ನೋದು ಹೆಂಗ್ ತಿಳ್ಕೊಬೇಕು ಅನ್ನೋದ್ರೆ ನೋಡಿ, ಒಂದೇ ಒಂದು ಪ್ರಿಯ ಒಂದೆರಡು ಎರಡು ಪಾಯಿಂಟ್ ಹೇಳ್ತೀನಿ, ಚೆನ್ನಾಗಿ ಗಮನ ಇಟ್ಕೊಳ್ಳಿ. ಪಂಚಮಾಧಿಪತಿ ಜಾತಕದಲ್ಲಿ ಪಂಚಮಾಧಿಪತಿ ಆದಂಥ ಯಾವುದೇ ಗ್ರಹ ಆಗಿರಲಿ, ಆ ಪಂಚಮಾಧಿಪತಿ ಭಾವಕುಂಡಲಿಯಲ್ಲಿ ಅಥವಾ ಮತ್ತೆ ಅಂಶಕುಂಡಲಿ ಎರಡು ಕಡೆಗಳನ್ನು ತನ್ನ ಸ್ಥಾನ ದುಸ್ಥಾನಗಳಲ್ಲಿ ಏನಾದರೂ ಬಂದಿದ್ರೆ ಅಥವಾ ದುಸ್ಥಾನಾಧಿಪತಿಗಳ ಜೊತೆ ಇದ್ರೆ ಈ ಒಂದು ಶತ್ರುತ್ವ ಅಥವಾ ಈ ಒಂದು ಮಕ್ಕಳ ಒಂದು ಕೆಟ್ಟ ಒಂದು ನಡವಳಿಕೆ ಇವೆಲ್ಲವೂ ಯಥೇಚ್ಛವಾಗಿ ನಮ್ಗೆ ಕಾಣಿಸುತ್ತೆ. ಪಂಚಮಾಧಿಪತಿ ಆದಂಥ ಶನಿ ಶತ್ರುಸ್ಥಾನ, ರೋಗಸ್ಥಾನ, ಋಣಬಾಧ ಸ್ಥಾನ ಅಂತೆಲ್ಲ ಕರಿತೀವಿ ಇದನ್ನ. ಕಂಟಕ ಸ್ಥಾನ, ಕ ಕಲಹ, ಕಲಹ ಅಂದ್ರೆ ಜಗಳ, ಈ ತರ ಒಂದು ಸ್ಥಾನ ಆದಂತ ಆರನೇ ಮನೆಗೆ ಪಂಚಮ ಅಂದ್ರೆ ಸಂತಾನ, ಮಕ್ಕಳು, ಮಕ್ಕಳ ಸ್ಥಾನ ಸ್ಥಾನಾಧಿಪತಿ ಅಂತ ಶನಿ ಆರಲ್ಲಿ ಬಂದು ಕೂತ್ಕೊಂಡಿದ್ದಾನೆ. ಆರ್ನಲ್ಲಿ ಅಂದ್ರೆ ಆ ಅಲ್ಲಿ ಇಲ್ಲಿ ಜಾತಿ ಇದು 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 ಒಟ್ಟಿನಾಗ ಇದೆ ಜಾತಕ ಅಂತಲ್ಲ ಇದು. ನಾನು ಜಸ್ಟ್ ಪಂಚಮಕ್ಕೆ ಮತ್ತೆ ಎಲ್ಲೆಲ್ಲಿ ಏನೇನ್ ಬೇಕೋ ಆ ಪಾಯಿಂಟ್ ಮಾತ್ರ ಬರ್ಕೊಂಡಿದ್ದೀನಿ. ಎಲ್ಲಾ ಗ್ರಹಗಳು ತಗೊಂಡಿಲ್ಲ ನಾನು, ಬರೀ ಮಕ್ಕಳ ವಿಚಾರ ಮಾತ್ರಕ್ಕೆ ಏನ್ ಬೇಕೋ ಅದನ್ನ ಮಾತ್ರ ತಗೊಂಡು ಹೇಳ್ತಾ ಇದ್ದೀನಿ. ಇದು ಇಲ್ಲಿ ಪಂಚಮಾಧಿಪತಿ ಆರಕ್ಕೆ ಬಂದಾಗ, ಪಂಚಮಾಧಿಪತಿ ಅಂದ್ರೆ ಪುತ್ರ ಸ್ಥಾನಾಧಿಪತಿ, ಸಂತಾನ ಸ್ಥಾನಾಧಿಪತಿ, ಮಕ್ಕಳು ಹೆಣ್ಣಾಗ್ಲಿ ಗಂಡಾಗ್ಲಿ ಆರನೇ ಮನೆಗೆ ಬಂದಾಗ ಇವರ ಒಂದು ಗುಣಧರ್ಮಗಳೆಲ್ಲ ಆರನೇ ಮನೆಗೆ ಸಂಬಂಧಪಟ್ಟಿದ್ದೇ ಪಡ್ಕೋತಾರೆ. ಅಂದ್ರೆ ಶತ್ರುತ್ವ, ಆಮೇಲೆ ಕಲಹ, ಗಲಾಟೆ, ಸಾಲ ಮಾಡೋದು, ಸ್ವಲ್ಪ ರೋಗ ಬಾಧೆ, ಈ ತರ ಮನಸ್ಥಿತಿಗಳೇ ಬಂದ್ಬಿಡುತ್ತೆ ಇವ್ರಿಗೆ. ಇಲ್ಲಿ ಐದನೇ ಮನೆ ಅಧಿಪತಿ ಏನಾದ್ರು ಆರನೇ ಮನೆಗೆ ಬಂದ್ರೆ, ಶತ್ರು ಸ್ಥಾನಕ್ಕೆ ಬಂದ್ರೆ, ತಂದೆಗೆ ಆಗ್ಲಿ ತಾಯಿಗೆ, ಗಂಡು ಜಾತಕ ಆದ್ರೆ ಅಂದ್ರೆ ತನ್ನ ಮಕ್ಕಳು, ತಂದೆಗೆ ಮಕ್ಕಳು ಬೇಗನೆ ಶತ್ರುತ್ವಕ್ಕೆ ಒಳಗಾಗ್ಬಿಡ್ತಾರೆ. ಅಂದ್ರೆ ಶತ್ರುತ್ವ ಅಂದ್ರೆ ಇಲ್ಲಿ ನಾವು ತೀರಾ ಕಠಿಣವಾದ ಶತ್ರುತ್ವ ನೋಡಕ ನೋಡಬಾರ್ದು. ಯಾವ ರೀತಿ ಆದ್ರೆ ಇಲ್ಲಿ ಆರನೇ ಮನೆ ಅಧಿಪತಿ ಗುರು, ಶತ್ರುಸ್ಥಾನಾಧಿಪತಿ ಗುರು ಐದಕ್ಕೆ ಬಂದ್ಬಿಟ್ಟಿದ್ರೆ ಅಥವಾ ಆರನೇ ಮನೆ ಅಧಿಪತಿ ಗುರು ಲಗ್ನಕ್ಕೆ ಬಂದಿದ್ರೆ ವಿಪರೀತ ಶತ್ರುತ್ವ ಆಗ್ಬಿಡುತ್ತೆ. ಒಬ್ಬರು ನೋಡೋದು ಒಬ್ರಿಗೆ ಆಗೋದೇ ಇಲ್ಲ. ಪಂಚಮಾಧಿಪತಿ ಆರಕ್ಕೋಗಿ ಆರನೇ ಮನೆ ಅಧಿಪತಿ ಅದು ಐದಕ್ಕೆ ಬಂದ್ರು ಅಥವಾ ಆರನೇ ಮನೆ ಅಧಿಪತಿ ಏನಾದ್ರು ಲಗ್ನಕ್ಕೆ ಬಂದ್ರು ವಿಪರೀತ ಮಕ್ಕಳಿಗೆ, ಈ ತಂದೆಗೆ ವಿಪರೀತ ಶತ್ರುತ್ವ ಬಂದ್ಬಿಡುತ್ತೆ. ಅವ್ರ ಮಾತು ಏನು ಹೇಳೋದು ಚೂರು ಹೇಳೋದು ಕೇಳೋದಿಲ್ಲ. ವಯಸ್ಸಿಗೆ ಬಂದ ಇವ್ರು ನಡೆದಿದ್ದೆ ಹಾದಿ, ಮನೆ ಬಿಟ್ಟು ಹೋಗೋದು, ಇವ್ರ ಇವ್ರ ದಾರಿ ಇವ್ರು ನೋಡ್ಕೊಳೋದು, ತಂದೆನ ಸಾಕೋದಿಲ್ಲ, ಈ ರೀತಿ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಅದೇ ಒಂದು ವೇಳೆ ಪಂಚಮಾಧಿಪತಿ ಆರಕ್ಕೋಗಿ ಆರನೇ ಮನೆ ಅಧಿಪತಿ ಏನಾದ್ರೂ ಒಳ್ಳೆ ಸ್ಥಾನಗಳಿಗೆ ಒಂಬತ್ತರಲ್ಲೋ ಅಥವಾ ಹತ್ತರಲ್ಲೋ ಬಂದಾಗ ಆ ಒಂದು ಪ್ರಭಾವ ಸ್ವಲ್ಪ ಕಮ್ಮಿ ಆಗುತ್ತೆ. ಮತ್ತೆ ಆರನೇ ಮನೆ ಅಧಿಪತಿ ಐದಕ್ಕೆ ಬಂದ್ರು, ಇಲ್ಲಿ ಪಂಚಮಾಧಿಪತಿ ಆರಕ್ಕೆ ಹೋದ್ರೂ ಸಮಸ್ಯೆನೇ. ಆರನೇ ಮನೆ ಅಧಿಪತಿ ಆದಂತ ಇಲ್ಲಿ ಗುರು ಅಥವಾ ಆ ಗುರು ಅಂತಲ್ಲ ಯಾವುದೇ ಗ್ರಹ ಇರಲಿ, ಆರನೇ ಮನೆ ಅಧಿಪತಿ ಏನಾದರೂ ಪಂಚಮಕ್ಕೆ ಬಂದ್ರು, ಆರನೇ ಮನೆ ಅಧಿಪತಿ ಏನಾದರೂ ಪಂಚಮಕ್ಕೆ ಬಂದ್ರೆ ಐದನೇ ಮನೆ ಮಧ್ಯೆ ಅಧಿಪತಿ ಆರಕ್ಕೆ ಹೋಗೋದಕ್ಕಿಂತ ಹೆಚ್ಚಾಗಿ ಆರನೇ ಮನೆ ಅಧಿಪತಿ ಆದ್ರೂ ಪಂಚಮಕ್ಕೆ ಬಂದ್ರೆ ತುಂಬಾ ತೊಂದರೆ. ಪಂಚಮನ ಪಂಚಮ ಭಾವನ ಹಾಳು ಮಾಡ್ತಾನೆ. ಪಂಚಮ ಮಕ್ಕಳ ಬುದ್ಧಿ, ಮಕ್ಕಳಲ್ಲಿ ಶತ್ರುತ್ವ ಇಲ್ಲಿ ಹೆಚ್ಚಾಗಿ ನಾವು ಅನುಭವಿಸ್ಬೇಕಾಗ್ತದೆ. ಇದು ಕನ್ವರ್ಟ್ ಆಗ್ಬಾರ್ದು, ಐದರಿಂದ ಆರಕ್ಕೆ ಹೋಗ್ಬಾರ್ದು, ಐದು ಆರರಿಂದ ಐದಕ್ಕೂ ಬರಬಾರ್ದು. ಬಂದಾಗ ನಮ್ಗೆ ಇಲ್ಲಿ ಶತ್ರುತ್ವ ಉಂಟಾಗ್ತದೆ. ಮಕ್ಕಳಿಂದ ಸಾಲ ಆಗೋದು, ಮಕ್ಕಳಿಗೆ ವಿಪರೀತ ಖರ್ಚಾಗೋದು, ಮಕ್ಕಳ ಕಾಯಿಲೆ ಸಂಬಂಧ ಕಾಯಿಲೆಗಳಿಗೆ ಸಂಬಂಧಪಟ್ಟಿದ್ದು ಖರ್ಚಾಗೋದು, ಈ ತರ ಒಂದು ಪರಿಸ್ಥಿತಿ ಉಂಟಾಗ್ಬಿಡ್ತದೆ. ಇದ್ರ ಜೊತೆಗೆ ಏನಾದ್ರೂ ಅಷ್ಟಮ ಸ್ಥಾನ ಅಷ್ಟಮ ಸ್ಥಾನ ಎಂಟನೇ ಮನೆ ಅಧಿಪತಿ ಏನಾದ್ರೂ ಮತ್ತೆ ಐದನೇ ಮನೆ ಜೊತೆ ಕುತ್ಕೊಂಡ್ಬಿಡೋದು, ಇಲ್ಲ ಐದನೇ ಮನೆ ಅಧಿಪತಿ ಹೋಗಿ ಎಂಟನೇ ಮನೇಲಿ ಕುತ್ಕೊಂಡ್ಬಿಡೋದು ಮಾಡಿದಾಗ ಈ ಎಂಟನೇ ಮನೆ ಐದನೇ ಮನೆ ಅಧಿಪತಿ ಆರನೇ ಮನೆ ಅದಕ್ಕೆ ಹೋಗೋದಕ್ಕಿಂತ ಹೆಚ್ಚಾಗಿ ಐದನೇ ಮನೆ ಅಧಿಪತಿ ಎಂಟನೇ ಮನೆಗೆ ಏನಾದ್ರು ಬಂದು ಕುತ್ಕೊಂಡ್ರೆ ನಿಮಗೆ ಇನ್ನೂ ವಿಪರೀತ ತೊಂದರೆಗಳಾಗ್ಬಿಡುತ್ತೆ. ಇವ್ರು ಮಾಡೋ ತಲೆ ಹರಟೆಗಳಿಂದ ಎಲ್ಲಿವರೆಗೂ ಹೋಗುತ್ತೆ ಅಂದ್ರೆ ಪೊಲೀಸ್ ಸ್ಟೇಷನ್, ಕೇಸು, ರಗಳೆ, ನ್ಯಾಯ, ಪಂಚಾಯತಿವರೆಗೂ ಹೊರಟೋಗ್ಬಿಡುತ್ತೆ. ಹಾಗಾಗಿ ಎಂಟನೇ ಮನೆ ಅಧಿಪತಿನೂ ಆರಕ್ಕೆ ಬ ಐದಕ್ಕೆ ಬರಬಾರ್ದು, ಐದನೇ ಮನೆ ಅಧಿಪತಿನೂ ಎಂಟಕ್ಕೆ ಹೋಗ್ಬಾರ್ದು. ಹಾಗಂತ ಆರನೇ ಮನೆ ಅಧಿಪತಿನೂ ಐದಕ್ಕೆ ಬರಬಾರ್ದು, ಐದನೇ ಮನೆ ಅಧಿಪತಿನೂ ಆರಕ್ಕೆ ಹೋಗ್ಬಾರ್ದು. ಹಾಗಂತ ಹಿಂಗಿದ್ಬಿಟ್ರೆ ಸಮಸ್ಯೆ ಖಂಡಿತ ಇರುತ್ತಂದ್ರೆ ಹಂಗಂತೇನಿಲ್ಲ. ಇಲ್ಲಿ ಏನಾದ್ರೂ ಒಂಬತ್ತನೇ ಮನೆ ಅಧಿಪತಿ ಏನಾದ್ರೂ ಐದನೇ ಮನೆ ಅಧಿಪತಿ ಮೇಲೆ ದೃಷ್ಟಿ ಕೊಟ್ಟಿದ್ರೆ, ಭಾಗ್ಯಸ್ಥಾನ ಅಧಿಪತಿ ಏನಾದ್ರೂ ಐದನೇ ಮನೆ ಅಧಿಪತಿ ಮೇಲೆ ದೃಷ್ಟಿ ಕೊಟ್ಟಾಗ ಆ ಒಂದು ಪ್ರಮಾಣ ನಿಮ್ಗೆ ಶತ್ರುತ್ವ ಪ್ರಮಾಣ ಕಡಿಮೆ ಆಗ್ತದೆ. ನಿಮ್ಗೆ ಅಲ್ಲಿ ಸಾಲವಾಗಿ ಸ್ವಲ್ಪ ನಿಮ್ಗೆ ಮನಃಶಾಂತಿ ಸಿಗುತ್ತೆ. ಹಾಗಾಗಿ ಇದು ದೈವಸ್ಥಾನ ಆಗಿರೋದ್ರಿಂದ ಆ ಒಂದು ಭಾಗ್ಯ ದೇವಸ್ಥಾನಾಧಿಪತಿ ಭಾಗ್ಯಸ್ಥಾನಾಧಿಪತಿ ದೃಷ್ಟಿ ಯಾವ್ದು ಪಂಚಮದ ಮೇಲೆ ಪಂಚಮಾಧಿಪತಿ ಮೇಲೆ ಬಿದ್ದಾಗ ಆ ಒಂದು ಶತ್ರುತ್ವ ಸ್ವಲ್ಪ ಕಮ್ಮಿ ಆಗಿ ಸ್ವಲ್ಪ ಹೇಳದ್ ಮಾತು ಕೇಳೋ ರೀತಿಗೆ ಬರ್ತಾರೆ, ದಾರಿಗೆ ಬರ್ತಾರೆ. ಆ ದೃಷ್ಟಿ ಇಲ್ಲ ಅಂದ್ರೆ ಬರೀ ದುಸ್ಥಾನಗಳ ಪರಿಸ್ಥಿತಿ ವಿಪರೀತವಾಗಿದ್ರೆ ನಿಮ್ಗೆ ಮಕ್ಕಳು ದಾ ನಿಮ್ ಕೈಗೆ ಸಿಗೋದು ಕಷ್ಟ ಆಗ್ಬಿಡ್ತದೆ. ಇನ್ನು ಇದೊಂದು ಅಂಶ ಆದ್ರೆ, ಇನ್ನು ಹನ್ನೊಂದನೇ ಮನೆ ಬಾಧಕ ಸ್ಥಾನ ಅಂತೀವಿ, ಹನ್ನೊಂದನೇ ಮನೆ ಲಾಭಸ್ಥಾನ ಬಾಧಕ ಸ್ಥಾನ ಅಂತೀವಿ. ಈ ಹನ್ನೊಂದನೇ ಮನೆಗೆ ಬಂದ್ರು ಅಷ್ಟೇ, ಪಂಚಮಾಧಿಪತಿ ಏನಾದ್ರು ಹನ್ನೊಂದನೇ ಮನೆಗೆ ಬರೋದು, ಹನ್ನೊಂದನೇ ಮನೆ ಜೊತೆಗೆ ರೋಗಸ್ಥಾನಾಧಿಪತಿ ಸಾಲಸ್ಥಾನಾಧಿಪತಿ ಜೊತೆಗೆ ಬಂದು ಕೂತ್ಕೊಂಡಾಗ ಅಥವಾ ಅಷ್ಟಮಾಧಿಪತಿ ಬಂದು ಹನ್ನೊಂದನೇ ಮನೆಗೆ ಕೂತ್ಕೊಂಡಾಗ ನಿಮ್ಗೆ ಇಲ್ಲಿ ಏನ್ ಸಮಸ್ಯೆ ಕಾಣಿಸುತ್ತೋ ಸೇಮ್ ಸಮಸ್ಯೆ ಅದೇ ಯಥೇಚ್ಛವಾಗಿ ಅದೇ ತರ ಇಲ್ಲೂ ಸಮಸ್ಯೆ ಕಾಡುತ್ತೆ ನಿಮ್ಗೆ. ಐದು ಆರು ಹನ್ನೊಂದು ಬಹಳ ಮುಖ್ಯ ಇಲ್ಲಿ. ಈ ಐದು ಆರು ಹನ್ನೊಂದಕ್ಕೆ ಎಂಟನೇ ಮನೆ ಅಧಿಪತಿಯ ಸಂಬಂಧ ಬರಬಾರದು. ಈ ರೀತಿ ಇದ್ದಾಗ ಜಾತಕದಲ್ಲಿ ಯಾವ್ದೇ ಈ ಥರ ಸಮಸ್ಯೆ ಇದ್ರೆ ಖಂಡಿತವಾಗ್ಲೂ ತಂದೆಗೆ ಆಗ್ಲಿ ತಾಯಿಗಾಗ್ಲಿ ಮಕ್ಕಳು ತುಂಬಾ ತೊಂದರೆ ಕೊಟ್ಬಿಡ್ತಾರೆ. ತೊಂದರೆ ಕೊಡ್ತಾರೆ ಅನ್ನೋದಕ್ಕಿಂತ ಅವ್ರು ಮಾಡೋ ಕೆಲಸಗಳೇ ನಮ್ಗೆ ತುಂಬಾ ಸಮಾಜದಲ್ಲಿ ಕಂಟಕ ಆಗ್ಬಿಡುತ್ತೆ. ಅವ್ರನ್ನ ದಾರಿಗೆ ತರೋದೇ ಕಷ್ಟ ಆಗ್ಬಿಡ್ತದೆ, ಹೇಳಿದ ಮಾತು ಕೇಳೋದಿಲ್ಲ, ಚಟಗಳ ಬಲಿ ಆಗ್ಬಿಡ್ತಾರೆ, ಸಾಲಗಳು ಮಾಡ್ಕೋತಾರೆ, ಅಥವಾ ಅವ್ರದೇ ಆದಂತ ಒಂದು ದುಸ್ತ ಕೆಟ್ಟ ಚ ನಡೆಯಲ್ಲಿ ಜೀವನ ನಡೆಸ್ಬಿಡ್ತಾರೆ. ಈ ತರ ಭಾವಕುಂಡಲಿ ಒಂದೇ ಅಂತಲ್ಲ, ಅಂಶಕುಂಡಲಿಯಲ್ಲೂ ಇದೇ ರೀತಿ ಇರುತ್ತೆ. ಒಂದ್ ವೇಳೆ ಇದ್ರಲ್ಲೂ ಹೀಗೆ ಇದ್ದು ಅಂಶಕುಂಡಲಿಯಲ್ಲೂ ಇದೇ ರೀತಿ ಇದೇ ರೀತಿ ಇದ್ರೆ ಖಂಡಿತವಾಗ್ಲೂ ಅದನ್ನ ಯಾರು ನಾವೇನು ಮಾಡೋಕ್ಕಾಗೋದಿಲ್ಲ, ಆ ಕರ್ಮ ಅನುಭವಿಸ್ಲೇಬೇಕಾಗ್ತದೆ. ಆ ಒಂದ್ ವೇಳೆ ಗುರು ಗುರು ಪಂಚ ಭಾಗ್ಯಸ್ಥಾನಾಧಿಪತಿಯಾಗಿ ಅಥವಾ ನಾಲ್ಕನೇ ಮನೆ ಅಧಿಪತಿಯಾಗಿ ಲಗ್ನಾಧಿಪತಿಗೆ ಲಗ್ನಾಧಿಪತಿಯಾಗಿ ಗುರುವಿನ ದೃಷ್ಟಿ ಏನಾದರೂ ಪಂಚಮದ ಮೇಲೆ ಬಿದ್ದರೆ ಆಗ ಒಂದು ದೈವಾಶೀರ್ವಾದದಿಂದ, ಗುರುಗಳ ಆಶೀರ್ವಾದದಿಂದ ಆ ಒಂದು ಕೆಟ್ಟ ಒಂದು ಏನು ಚಟ ಅಥವಾ ಕೆಟ್ಟ ಒಂದು ನಡವಳಿಕೆ, ಆ ಒಂದು ದ್ವೇಷತ್ವ ಎಲ್ಲ ಪ್ರಮಾಣ ಹಂತ ಹಂತವಾಗಿ ಕಮ್ಮಿಯಾಗಿ ದಾರಿಗೆ ಬರೋ ಒಂದೆಲ್ಲ ಅವಕಾಶಗಳು ಇರ್ತೈತೆ. ಹಾಗಾಗಿ ಜಾತಕದಲ್ಲಿ ನೋಡ್ಕೋಬೇಕು. ಮಕ್ಕಳಿಂದ ಮಕ್ಕಳ ವಿಚಾರ ಬಂದಾಗ ಪಂಚಮ ಸ್ಥಾನ ತುಂಬಾ ಇಂಪಾರ್ಟೆಂಟು. ಮತ್ತೊಂದ್ಸರಿ ಹೇಳ್ತೀನಿ, ಪಂಚಮ ಸ್ಥಾನಾಧಿಪತಿ ಯಾರಿಗೂ ಹೋಗ್ಬಾರ್ದು, ಆರನೇ ಸ್ಥಾನಾಧಿಪತಿ ಐದಕ್ಕೆ ಬರಬಾರ್ದು, ಮತ್ತೆ ಪಂಚಮ ಸ್ಥಾನಾಧಿಪತಿ ಎಂಟಕ್ಕೆ ಹೋಗ್ಬಾರ್ದು, ಎಂಟನೇ ಸ್ಥಾನಾಧಿಪತಿ ಐದಕ್ಕೆ ಬರಬಾರ್ದು, ಮತ್ತೆ ಹನ್ನೊಂದನೇ ಸ್ಥಾನಾಧಿಪತಿ ಆ ಆರಕ್ಕೆ ಹೋಗ್ಬಾರ್ದು, ಆರನೇ ಸ್ಥಾನಾಧಿಪತಿ ಹನ್ನೊಂದಕ್ಕೆ ಬರಬಾರ್ದು, ಹನ್ನೊಂದನೇ ಸ್ಥಾನಕ್ಕೆ ಎಂಟನೇ ಮನೆ ಅಧಿಪತಿನೂ ಬರಬಾರ್ದು. ಈ ರೀತಿ ಇದ್ದಾಗ ಇನ್ನು ಮಿಕ್ಕಿದ್ದು ಏಳು ನಾಲ್ಕು ಒಂದು ಎರಡು ಮೂರು ಒಂಬತ್ತು ಹತ್ತು ಇಲ್ಲೆಲ್ಲಾದ್ರೂ ಬರಲಿ ಪಂಚಮಾಧಿಪತಿ. ಇಲ್ಲೆಲ್ಲ ಬಂದಾಗ ರಾಜಯೋಗ ಸಿಗುತ್ತೆ, ಒಳ್ಳೆ ಸಾಧನೆ ಮಾಡ್ತಾರೆ. ಪಂಚ ಒಂದು ವೇಳೆ ಪಂಚಮಾಧಿಪತಿ ಏನಾದರೂ ಏಳಕ್ಕೋ ಒಂಬತ್ತಕ್ಕೋ ಹತ್ತಕ್ಕೋ ಬಂದ್ರೆ ಅಥವಾ ನಾಲ್ಕಕ್ಕೋ ಒಂದಕ್ಕೋ ಬಂದ್ರೆ ಒಳ್ಳೆಗೆ ತಂದೆ ತಕ್ಕನಾದ ಮಕ್ಕಳಾಗಿ ಜೀವನದಲ್ಲಿ ಒಳ್ಳೆ ಉತ್ತಮ ಸಾಧನೆಗಳು ಮಾಡ್ತಾರೆ. ಅದು ಬಿಟ್ಟು ಆರು ಎಂಟು ಹನ್ನೊಂದು ಅಥವಾ ಹನ್ನೆರಡು ಈ ತರ ಒಂದು ದುಸ್ಥಾನಗಳು ಬಂದಾಗ ತುಂಬಾ ಕಷ್ಟ ಅನುಭವಿಸ್ತಾರೆ. ಇಲ್ಲಿ ಹನ್ನೆರಡು ದುಸ್ಥಾನ, ಬಟ್ ಹನ್ನೆರಡು ಅಂತ ತಗೊಂಡಿಲ್ಲ, ಹನ್ನೆರಡು ಸಮಸ್ಯೆ ಇಲ್ಲ. ಹನ್ನೆರಡು ಪಂಚಮಾಧಿಪತಿ ಹನ್ನೆರಡಕ್ಕೆ ಬಂದ್ರೆ ಏನಿಲ್ಲ, ಸೋಂಬೇರಿ ಆಗ್ತಾರೆ, ವಿಪರೀತ ಲಾಸ್ ಮಾಡ್ಕೊಂತಾರೆ, ತುಂಬಾ ಖರ್ಚಾಗ್ತದೆ. ಬಿಟ್ರೆ ನಿಮ್ಗೆ ಅವ್ರಿಗೆ ಶತ್ರುಗಳಾಗಲ್ಲ, ಅವರಿಂದ ನಿಮ್ಗೇನು ಉಪಯೋಗ ಇರಲ್ಲ, ಇರಬೇಕು ಇರ್ತಾರೆ ಅಷ್ಟೇ. ಬಟ್ ಆರ್ಗೆ ಎಂಟಿಗೆ ಹೋಗ್ಬಾರ್ದು. ಹನ್ನೆರಡಕ್ಕಿಂತ ಆರು ಎಂಟು ತುಂಬಾ ಡೇಂಜರು. ಹನ್ನೆರಡಿಗೆ ಹೋದ್ರೆ ನಿಮ್ಗೆ ಅವ್ರಿಗೆ ಅವ್ರಿಗೋಸ್ಕರ ಖರ್ಚಾಗ್ಬೋದು, ಅವ್ರು ತುಂಬಾ ಲಾಸ್ ಮಾಡ್ಬೋದು ನಿಮ್ಗೆ. ಬಿಟ್ರೆ ನಿಮ್ಗೇನು ಅವರು ಅವರಿಂದ ಶತ್ರುಗಳಾಗಿ ನಿಮ್ಗೆ ಕಾಡೋದು ಆ ರೀತಿ ಏನು ಸಮಸ್ಯೆ ಇರೋದಿಲ್ಲ. ಹಾಗಾಗಿ ಇಲ್ಲಿ ನೋಡ್ಕೋಬೇಕಿಲ್ಲಿ ಈ ತರ ಒಂದು ಗ್ರಹಗಳ ಪರಿಸ್ಥಿತಿ ಇದ್ದಾಗ ನಾವು ಯಾವ್ದು ಯಾವ ರೀತಿ ನಾವು ಅದಕ್ಕೆ ಆ ಏನು ನಾವು ಪರಿಹಾರ ಮಾಡ್ಕೋಬೋದು ಅಂತಂದಿದ್ರೆ ಆ ಒಂದು ಆ ಗ್ರಹಗಳ ಒಂದು ಶಾಂತಿ, ನವಗ್ರಹ ಶಾಂತಿ, ಆ ಗ್ರಹಕ್ಕೆ ಸಂಬಂಧಪಟ್ಟಿದ್ದ ಆರಾಧನೆಗಳು, ದಾನ ಧರ್ಮಗಳು ಮಾಡ್ಕೊಳ್ತಾ ಹಂತ ಹಂತವಾಗಿ ಕ್ರಮೇಣ ಅದನ್ನ ಕಡಿಮೆ ಮಾಡ್ಕೋಬೋದು ಶತ್ರುತ್ವನ. ಇದು ಇವತ್ತಿನ ವಿಚಾರ ಗೆಳೆಯರೆ. ನಿಮಗೆ ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಒಳ್ಳೆಯ ವಿಡಿಯೋ ವಿಡಿಯೋಗಳೊಂದಿಗೆ ನಿಮ್ಗೆ ಬರ್ತೀನಿ, ವಿಚಾರ ತಗೊಬರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ದಂಪತಿಗಳು ಶತ್ರುತ್ವ ಆಗ್ತಾರೆ, ಇಲ್ಲಿ ಹೆಂಡತಿ ಗಂಡಂಗಾಗಲ್ಲ, ಗಂಡ ಹೆಂಡತಿಗಾಗಲ್ಲ, ಈ ಥರ ಸಮಸ್ಯೆ ಯಾಕೆ ಬರುತ್ತೆ, ಇವೆಲ್ಲ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅವೆಲ್ಲ ತಿಳಿಸ್ಕೊಡ್ತೀನಿ. ಸೋದರರು ಇವೆಲ್ಲ ಬಗ್ಗೆ ಸಹ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗಲಿ.